ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಬೇಕೇ ಬೇಕು, ಬೇಕೇ ಬೇಕು. ಜೈ ಅಂಬೇಡ್ಕರ್, ಜೈ ಅಂಬೇಡ್ಕರ್, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಸರ್, ನಾವು ಗಾಜಲ್ದಿನ ಅಂಬೇಡ್ಕರ್ ಹಾಸ್ಟೆಲ್ ಕಡೆಯಿಂದ ಬಂದಿದ್ದೀವಿ. ನಮ್ಗೆ ಹಳೆ ಹಾಸ್ಟೆಲ್ ಒಂದು ಮೂಲಭೂತ ಸೌಕರ್ಯ ಇಲ್ಲದೆ ಒಂದು ಹಾಸ್ಟೆಲ್ ನ ಕೊಟ್ಟಿದ್ದಾರೆ. ಆ ಹಾಸ್ಟೆಲ್ ನಲ್ಲಿ ಬಸ್ ಫೆಸಿಲಿಟಿ ಆಗ್ಲಿ, ನಮ್ಗೆ ಊಟದ ವಿಚಾರ ಆಗ್ಲಿ, ಯಾವುದೇ ಮಾಡಿಗ್ಲಾಗ್ಲಿ, ಛಾವಣಿಗೆಲ್ಲ ಬಿದ್ದೋಗ್ತಾ ಇದೆ. ಅಂತ ಹಳೆ ಹಾಸ್ಟೆಲ್ ನ ನಮ್ ಕೈ ಕೊಟ್ಬಿಟ್ಟು ಈ ತರ ಒಂದು ನೂತನ ಹಾಸ್ಟೆಲ್ ನಾವು ಒಂದು ವರ್ಷದ ಮೂಲಕನೇ ಅಭಿವೃದ್ಧಿ ಮಾಡಿದ್ದಾರೆ. ಬಟ್ ಅದನ್ನ ನೂತನ ಒಂದು ಆರಂಭ ಅನ್ನೋದು ನಮ್ಗೆ ಕೊಡ್ಲೇ ಇಲ್ಲ. ನಾವು ಯಾವ್ದು ಡಿ ಸಿಗೆ ಆಗ್ಲಿ, ತಹಸೀಲ್ದಾರ್ಗಾಗ್ಲಿ ಎಲ್ಲಾ ಕಡೆನೂ ಮನವಿ ಮಾಡ್ಕೊಂಡ್ ಬಂದಿದೀವಿ. ಆದ್ರೆ ಯಾವ ಕಡೆಯಿಂದನೂ ನಮ್ಗೆ ಒಂದು ನಾವು ಈ ತರ ಈ ಡೇಟ್ಗೆ ಮಾಡ್ತೀವಪ್ಪ, ಆರಂಭ ಇದೆ ಅಂತ ನಮ್ಗೆ ಯಾರು ಏನು ಸೂಚನೆ ಕೊಡ್ಲೇ ಇಲ್ಲ. ಕೇಳ್ತಾ ಇದ್ದಷ್ಟು ನೆಕ್ಸ್ಟ್ ವಾರ, ನೆಕ್ಸ್ಟ್ ತಿಂಗಳು, ನೆಕ್ಸ್ಟ್
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Monday, next ವಾರ ಅನ್ಕೊಂಡೇ ಇದ್ದಾರೆ. ಮುಂದಕ್ಕೆ ಮುಂದೂಡ್ತಾನೆ ಬಂದಿದ್ದಾರೆ. ಸೊ ಅದರಿಂದ ನಮ್ಗೆ ನಮ್ಗೆ ಬೇಸತ್ತು. ಇವತ್ತು ನಮ್ಗೆ ಬೇಕೇ ಬೇಕು. ಮಳೆ ನೀರು ಸೋರಿಕೆ ಅಲ್ಲಿ ಹೋಗಿ ನೆಂದ್ಕೊಂಡು ಆ ಹಾಸ್ಟೆಲಲ್ಲಿ ಕಾಡಲ್ಲಿ ಇದೀವಿ ಸರ್. ತಮ್ ನಮ್ಮನ್ನು ಕೇಳೋರು ಮಾಡೋರು ಯಾರು ಇಲ್ಲ. ಯಾವ್ದು ಜೇಡಿನೂ ಬರೋದಿಲ್ಲ, ಯಾರು ಬರೋದಿಲ್ಲ. ಯಾವ ಅಧಿಕಾರಿಗಳು ನೀವು ಸತ್ತಿದ್ದೀರಾ ಬದುಕಿದ್ದೀರಾ ಅಂತ ಕೇಳೋ ಮಾನವನೇ ಇಲ್ಲ. ಅಂತ ಕಾಡಲ್ಲಿ ಬಿಸಾಕಿದ್ದಾರೆ ನಮ್ಮನ್ನ. ಅಲ್ಲಿಂದ ನಾವು ಇಲ್ಲಿಗೋಸ್ಕರ ನಮ್ ನೂತನ ಒಂದು ವಸತಿ ಗೃಹಕ್ಕೆ ನಾವು ಬಂದಿದೀವಿ. ನಮ್ಮ ಅಧಿಕಾರ ಇದು, ನಾವು ಕೇಳ್ತಾ ಇದೀವಿ. ನಮ್ಗೆ ಬೇಕೇ ಬೇಕು. ನಾವ್ ಇಲ್ಲೇ ಇರ್ತೀವಿ, ಸತ್ರುನು ಇಲ್ಲೇ ಸಾಯ್ತೀವಿ. ಅಲ್ಲಿಗಂತೂ ನಾವು ಹೋಗೋದಿಲ್ಲ. ಅಲ್ಲಿ ಹೋಗಿ ಸಾಯೋದಕ್ಕಿಂತ ನಾವ್ ಇಲ್ಲೇ ಸಾಯ್ತೀವಿ. ಯಾವ ಅಧಿಕಾರ ಬರ್ತೀರೋ ಬನ್ನಿ, ಯಾವ ಸರ್ಕಾರ ಬರ್ತೀರೋ ಬನ್ನಿ, ಇಷ್ಟೇ ಸರ್.
ಮೊದಲು ಎಷ್ಟು ಜನ ಇದ್ರಪ್ಪ ಮಕ್ಕಳ?
ಸರ್, ಮೊದಲೆಲ್ಲ ಇಲ್ಲಿ ನೂರ ಇಪ್ಪತ್ತು ಜನಕ್ಕೆ ಮೇಲೆ ಇತ್ತು ಸರ್. ಈಗ ಅಲ್ಲಿಗೆ ಹೋಗೋದಕ್ಕೆ ಡಿಸ್ಟೆನ್ಸ್, ಯಾವುದೇ ಬಸ್ ಫೆಸಿಲಿಟಿ ಇಲ್ಲ. ಪಾಪ ಊಟ ಉಪಚಾರಕ್ಕೆಲ್ಲ ತೊಂದರೆ ಆಗ್ತಾ ಇದೆ ಸರ್. ಸರ್, ಮೆಡಿಕೇಟ್ ಇಲ್ಲ ಸರ್. ಜ್ವರ ಬಂದ್ರೆ ಕರ್ಕೊಂಡು ಹೋಗಕ್ಕೆ ಪೋಷಕರು ಇಲ್ಲ ಸರ್, ಯಾರು ಇಲ್ಲ. ಅಲ್ಲಿ ಕೇಳೋರು ವಾರ್ಡನ್ಗೆ ಹೇಳಿದ್ರೆ ವಾರ್ಡನ್ ಅವರು ಅವ್ರೇನ್ ಸರ್ ಮಾಡ್ತಾರೆ, ನಮ್ಗೇನು ಕೊಡ್ಲೇ ಇಲ್ಲಪ್ಪ ಜಡಿ ಅವರು ಅವರು ಇವ್ರು ಅಂತ ಅಧಿಕಾರಿಗಳ ಮೇಲೆ ಹೇಳ್ತಾರೆ ಸರ್. ಯಾಕೆ ಅಧಿಕಾರಿಗಳು ಗಮನಕ್ಕೆ ತಂದ್ರು ಕೂಡ ನಮ್ ವಿಚಾರಣೆಗೆ ನೀವಿದ್ದೀರಾ, ಬದುಕಿದೀರಾ, ಸತ್ತಿದ್ದೀರಾ ಅಂತ ಕೇಳೋ ಮಾನವನೇ ಇಲ್ಲ ಸರ್.
ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಯಾವ ಅಧಿಕಾರಿಗಳು ಇದ್ದಾರೆ ಸರ್? ಯಾವ ಸರ್ಕಾರ ಸರ್ ಇದು? ನಮಗಾಗಿರೋಂತ ದೌರ್ಜನ್ಯ ಇಲ್ಲ. ನಾವೆಲ್ಲ ಲೆಟರ್ ಮೂಲಕ ಎಲ್ರಿಗೂ ತೋರಿಸಿದ್ವಿ ಸರ್. ಎಲ್ರಿಗೂ ಮನವಿ ಮಾಡ್ಕೊಂಡು ಹೋಗಿ ಇಷ್ಟು ಜನ ಮಕ್ಕಳು ಎಲ್ರಿಗೂ ಎತ್ಕೊಂಡು ಹೋಗಿ ಕೊಟ್ಟಿದೀವಿ. ಬಟ್ ಆ ಅಧಿಕಾರಿಗಳು ಬಂದು ನೀವ್ ಏನಪ್ಪ ನಿಮ್ ವಿಚಾರ ಅಂತ ಕೇಳ್ದವ್ರು ಒಬ್ರು ಇಲ್ಲ ಸರ್.
ಅದಕ್ಕೋಸ್ಕರ ನಾವು ಹೊಸ ನೂತನ ಒಂದು ವಸತಿ ಶಾ ಏನಾಗಿದೆ ಅದನ್ನ ನಾವು ಪ್ರಾರಂಭ ನಾವೇ ಮಾಡ್ಕೊಂತೀವಿ ಅಂತೇಳಿ ನಾವೇ ಬಂದು ಕೂತ್ಕೊಂಡಿದೀವಿ. ನಮ್ಗೆ ಇದೊಂದು ಸಲ ಹೆಲ್ಪ್ ಮಾಡಿ ಸರ್ ನಿಮ್ಗೆ.
ನಿಧಾನ ಹೇಳು, ಪರವಾಗಿಲ್ಲ.
ಈಗ ನೀವು ಯಾರ್ಯಾರಿಗೆ ಈ ನಿಮ್ಮ ಲೆಟರ್ಗಳು ಕೊಟ್ಟಿದ್ದೀರಿ ಹುಡುಗರೆಲ್ಲ ಸೇರಿ ವಿದ್ಯಾರ್ಥಿಗಳು?
ಸರ್, ನಾವು ತಾಲೂಕ್ ತಹಸೀಲ್ದಾರ್ ಅವ್ರಿಗೂ ಮನವಿ ಪತ್ರ ಕಳಿಸಿದೀವಿ ಸರ್. ಅವ್ರು ಯಾವುದೇ ಕಾರಣಕ್ಕೂ ಏನು ರೆಸ್ಪಾನ್ಸ್ ಮಾಡಿಲ್ಲ. ಸೊ ಹಾಗೆ ನಮ್ಮ ಜೆ ಡಿ ಅವ್ರಿಗೂ ನಮ್ಮ ಜೆ ಡಿ ಅವ್ರಿಗೂ ಕೂಡ ನಾವು ಲೆಟರ್ನ ಕಳಿಸಿದೀವಿ ಸರ್. ಅವರು ಯಾವುದೇ ಕಾರಣಕ್ಕೂ ಏನು ರೆಸ್ಪಾನ್ಸ್ ಮಾಡಲೇ ಇಲ್ಲ. ಮುಂದಿನ ತಿಂಗಳ ನೋಡೋಣ, ನೆಕ್ಸ್ಟ್ ಆರು ತಿಂಗ್ಳಿಗೆ ನೋಡೋಣ ಅನ್ಕೊಂಡು ಮುಂದೆ ಆಗ್ತಾನೆ ಇದೆ ಸರ್. ಹಾಗೂ ನಮ್ಮ ಎಮ್ ಎಲ್ ಸಿ ಅವ್ರ ಕಡೆಯವ್ರಿಗೂ ಹೇಳಿದೀವಿ ಸರ್, ಅವ್ರಿಗೂ ರೆಸ್ಪಾನ್ಸ್ ಮಾಡಿದ್ವಿ. ಬಟ್ ಅವರು ಮನವಿ ಪತ್ರ ತಗೊಂಡು ನಾವು ಪರಿಶೀಲನೆ ಮಾಡಿ ಅವ್ರು ಕೂಡ ಅಷ್ಟೇ, ನಾನು ಮುಂದೆ ಮಾತಾಡ್ತೀನಿ, ಬೇರೆ ಅಧಿಕಾರಿಗಳ ಜೊತೆ ಮಾತಾಡಿ ನಿಮ್ಗೆ ಮುಂದೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸರ್. ಅವರು ಏನು ರೆಸ್ಪಾನ್ಸ್ ಮಾಡಲೇ ಇಲ್ಲ. ಹಾಗೂ ಡಿ ಸಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ನಾವು ಒಂದು ಮಾತು ಹೇಳಿದ್ವಿ. ಹಾಗೂ ಅವ್ರ ಹತ್ರ ಹೋಗಿ ಮನವಿ ಪತ್ರ ಕೊಟ್ಬಿಟ್ಟು ಬಂದಿದ್ವಿ ಸರ್. ಹಾಗೂ ಅವ್ರಿಗೆ ಹೇಳ್ತೀವಿ ಅಂತೇಳಿ ಅವರು ಟಪಾಲಜಿ ತಗೊಂಡವ್ರು ಹೇಳಿದ್ದಾರೆ. ಹಾಗೂ ಅವ್ರ ಮನವಿಗೆ ಹೋಗಿದೆ ಇಲ್ಲ ಅಂತೂ ಗೊತ್ತಿಲ್ಲ. ಬಟ್ ಅವ್ರು ಗೊತ್ತಿದ್ರು ನಮ್ಗೇನು ನೀವು ಇದ್ದೀರಾ ಇಲ್ಲ ಅಂತ ಬಂದು ಕೇಳಿದವ್ರು ಯಾರು ಇಲ್ಲ ಸರ್. ಜಡ್ ಪಿ ಸರ್ ಕೂಡ ಬಂದಿರಿ ಸರ್, ಅವ್ರು ಕೂಡ ಮನವಿ ಮಾಡಿದೀವಿ. ಅವ್ರು ಯಾವುದೇ ಕಾರಣಕ್ಕೂ ಏನು ರೆಸ್ಪಾನ್ಸ್ ತಗೊಂಡಿಲ್ಲ ಸರ್. ಅದರಿಂದ ನಾವು ಧರಣಿಗೋಸ್ಕರ ನಾವು ಧರಣಿ ಕೂತ್ಕೊಂಡಿದೀವಿ ಸರ್. ಇವತ್ತೇ ಆರಂಭ ಮಾಡ್ತಾ ಇದೀವಿ, ನಾವು ಪ್ರಾರಂಭ ಮಾಡ್ಕೊಂಡು ಇವತ್ತೇ ಒಳಗಡೆ ಹೋಗ್ತಾ ಇದೀವಿ.
ಹಾಸ್ಟೆಲ್ ಕೊಡೋವರೆಗೂ ಇಲ್ಲಿಂದ ಎದ್ದೋಗೋ ಸಮಸ್ಯೆನೇ ಇಲ್ಲ.
ಅವರು ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳು ಬಂದರು ಸರ್ ನಾವ್ ಇಲ್ಲೇ ಇರ್ತೀವಿ. ಇದು ನಮ್ಮ ಅಧಿಕಾರ, ಇದು ನಮ್ಮ ನಮಗ್ ಬೇಕಾಗಿರುವಂತದ್ದು, ನಮ್ಮ ವಸತಿ ಗೃಹ. ನಾವು ಹೋಗ್ತಾ ಇದೀವಿ ಸರ್.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಬೆಳಗ್ಗೆ ಒಂಬತ್ತುವರೆಗೆ ಅಂಬೇಡ್ಕರ್ ಒನ್ ವಿದ್ಯಾರ್ಥಿಗಳು ನಮ್ಮ ಬಹುಜನ ವಿಚಾರ ವೇದಿಕೆ ತಂಡ ತಂಡ ತಂಡದ ಅಧ್ಯಕ್ಷರಿಗೆ ಕರೆ ಮಾಡ್ತಾರೆ. ಏನು ಅಂತ ವಿಚಾರಣೆ ಮಾಡಿದಾಗ ಗಾಜಲ್ ಜಿಲ್ಲೆಗೆ ಈ ಮಕ್ಕಳನ್ನ ಅಲ್ಲಿಗೆ ವರ್ಗಾವಣೆ ಇದು ಕಳಿಸಿ ಶಿಫ್ಟ್ ಮಾಡಿರ್ತಾರೆ. ಈ ಒಂದು ಅಂಬೇಡ್ಕರ್ ಒನ್ ಹಾಸ್ಟ್ಲು ಡೆಮಾಲೇಷನ್ ಆಗಿರುತ್ತೆ. ಮಕ್ಕಳು ಸುಮಾರು ಏಳು ಕಿಲೋಮೀಟರ್ ಎಂಟು ಕಿಲೋಮೀಟರ್ ದೂರದಲ್ಲಿರುವಂತ ಗಾಜಲ್ ದಿನ್ನೆ ಒಂದು ಹಾಸ್ಟೆಲ್ಗೆ ಇಲ್ಲಿಂದ ಅವ್ರನ್ನ ಕಳ್ಸಿಕೊಟ್ಟಿರ್ತಾರೆ. ಈಗ ಸುಮಾರು ಒಂದು ವರ್ಷ ಆಗಿದೆ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿ ರೆಡಿ ಆಗಿದೆ. ಇದು ಮಕ್ಕಳು ಇಲ್ಲಿ ಬಂದು ಉಳ್ಕೋಬಹುದು. ತುಂಬಾ ಚೆನ್ನಾಗಿದೆ ಹಾಸ್ಟೆಲ್, ನೋಡಿದೀವಿ. ಈ ಮಕ್ಕಳು ಪಾಪ ಈ ಸೀಲಿಂಗ್ ಎಲ್ಲ ಬೀಳ್ತಾ ಇದೆ. ಎಲ್ಲಿ ಅಲ್ಲಿರೋಂಥದ್ದು ಗಾಜಲ್ ದಿನ್ನೆ ಹಾಸ್ಟೆಲ್ ಅಲ್ಲಿರುವಂತ ಸೀಲಿಂಗ್ ಎಲ್ಲ ತಲೆಗಳ ಮೇಲೆ ಬೀಳ್ತಾ ಇದೆ. ಅದು ಕೂಡ ವಿಡಿಯೋ ಮಾಡಿದ್ದಾರೆ ಮಕ್ಕಳು ಪಾಪ. ಇವತ್ತು ಒಂಬತ್ತುವರೆಗೆ ಬಂದು ಇಲ್ಲಿ ಅಂಬೇಡ್ಕರ್ ಹಾಸ್ಟೆಲ್ ಹತ್ರ ಕುತ್ಕೊಂಡಿದ್ದಾರೆ. ಈಗಾಗಲೇ ಈ ಮಕ್ಕಳು ಡಿ ಸಿಗೆ ಡಿ ಸಿ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿರ್ತಾರೆ, ಜಂಟಿ ನಿರ್ದೇಶಕರಿಗೆ ಮನವಿ ಕೊಟ್ಟಿರ್ತಾರೆ, ಮತ್ತೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ತಾಲೂಕು ಅಧಿಕಾರಿಗಳಿಗೆ ಮನವಿ ಕೊಟ್ಟಿರ್ತಾರೆ, ತಹಶೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿರ್ತಾರೆ. ಆದ್ರೂ ಸಹ ಸುಮಾರು ಒಂದೂವರೆ ಎರಡು ತಿಂಗಳು ಮೂರು ತಿಂಗಳಿಂದಾನು ಯಾವುದೇ ಒಂದು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಿಲ್ಲ. ನಮ್ಮ ಜಂಟಿ ನಿರ್ದೇಶಕರು ಹೇಳ್ತಾರೆ, ನಾವು ಸಚಿವರಿಗೆ ಹೇಳ್ಬೇಕು, ಜಿಲ್ಲಾ ಇವ್ರಿಗೆ ಯಾರು ಶಾಸಕರಿಗೆ ಹೇಳ್ಬೇಕು, ಅವ್ರಿಗೆ ಹೇಳಿ ನಾವು ಇನಾಗ್ರೇಷನ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ. ಸಮಯ ಸುಮಾರು ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ನಿಮ್ಗೆ ಸಚಿವರು ಸಿಗ್ಲಿಲ್ವಾ, ಶಾಸಕರು ಸಿಗ್ಲಿಲ್ವಾ?
ಏನ್ ಮಾಡ್ತಾ ಇದ್ದೀರಿ ನೀವು ಜಂಟಿ ನಿರ್ದೇಶಕರು? ಏನು ಮಕ್ಕಳು ಕೂಗು ನಿಮ್ಗೆ, ಗೋಳು ನಿಮ್ಗೆ ಅರ್ಥ ಆಗ್ತಾ ಇಲ್ವಾ? ಒಂದು ವರ್ಷ ಬೇಕಾ ಇನಾಗ್ರೇಷನ್ ಮಾಡೋದಕ್ಕೆ? ಬಂದು ನೋಡಿ, ಬೆಳಿಗ್ಗೆ ಒಂಬತ್ತುವರೆಯಿಂದ ಪಾಪ ಮಕ್ಕಳು ಕೂತ್ಕೊಂಡಿದ್ದಾರೆ, ಟಿಫನ್ ಇಲ್ಲ, ಮಳೆಯಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರಿಗೆ ರೂಮ್ಗಳಿಲ್ಲ.
ಮಳೆ
ಹೋಗಿ ನೋಡಿ ಗಾಜಲ್ ದಿನ್ನೆ ಹಾಸ್ಟೆಲ್ ಒಂದ್ಸಲಿ ಹೋಗಿ ನೋಡಿ, ವಿಸಿಟ್ ಮಾಡಿ, ಅಲ್ಲಿ ಸೀಲಿಂಗ್ ಬೀಳ್ತಾ ಇದೆಯೋ ಇಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ ವಾಸ್ತವಾಂಶ.
ನೋಡಿ ನೋಡಿ ಈಗ ಗಾಜಲ್ದಿನ್ನೆ ಹಾಸ್ಟೆಲ್ನ ಪರಿಸ್ಥಿತಿ ಮಳೆ ಬಿದ್ದಿರೋದ್ರಿಂದ ನೋಡಿ ಹೀಗಿದೆ.
ನೋಡಿ, ಹುಡುಗರೆಲ್ಲ ಫೋಟೋಸ್ ತಗೊಂಡ್ಬಂದಿದ್ದಾರೆ.
ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ದೂರು ಕೊಟ್ರೇನು, ತಹಸೀಲ್ದಾರ್ ಅವರಿಗೆ ದೂರು ಕೊಟ್ರೇನು, ಡಿ ಸಿ ಅವರಿಗೆ ದೂರು ಕೊಟ್ರೇನು, ಏನ್ ಸಬೂಬ್ ಕೊಡ್ತಾ ಇದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯವರು ಅಂತಂದ್ರೆ, ಶಾಸಕರು ಬಂದು ಉದ್ಘಾಟನೆ ಮಾಡಬೇಕು, ಸಚಿವರು ಬಂದು ಉದ್ಘಾಟನೆ ಮಾಡಬೇಕು, ಉಸ್ತುವಾರಿ ಸಚಿವರು ಬಂದು ಉದ್ಘಾಟನೆ ಮಾಡ್ಬೇಕಂತ ಒಂದು ವರ್ಷದಿಂದ ಇದೇ ನೆಪ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಈಗ ಬೆಳಿಗ್ಗೆಯಿಂದನೂ ಮಕ್ಕಳು ಅಲ್ಲಿ ಇರ್ಲಿಕ್ಕಾಗ್ದಿರಾ, ಕರೆಂಟ್ ಇಲ್ಲ, ಗ್ರೌಂಡಿಂಗ್ ಆಗ್ತಾ ಇದೆ, ಮಲ್ಗಕ್ ಜಾಗ ಇಲ್ಲ, ರೂಮೆಲ್ಲ ನೀರ್ ತುಂಬಿದೆ, ಮಲಗಿದ್ರೆ ಮೇಲೆಯಿಂದ ಗೋಡೆ ಯಾವಾಗ ಬಿದ್ದು ಏನಾಗುತ್ತೋ ಅನಾಹುತಗಳು ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ತೊಂದರೆ ಅನುಭವಿಸಿ ಇಲ್ಲಿ ಬಂದು ಮಳೆಯಲ್ಲಿ ಬೆಳಗ್ಗೆಯಿಂದ ನೆನೀತಾ ಇದ್ರೇನು ಯಾವುದೇ ಒಂದು ಅಧಿಕಾರಿಗಳು ಬರ್ಲಿಲ್ಲ. ಅಲ್ಲಿಗೆ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಎಷ್ಟು ಕಾಳಜಿ ಇದೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆಗೆ ಗೊತ್ತಾಗ್ತಾ ಇದೆ. ದಯವಿಟ್ಟು ಇದಕ್ಕೆ ಈ ಕೂಡಲೇ ಸಮಾಜ ಕಲ್ಯಾಣ ಇಲಾಖೆದವ್ರು ಬಂದು ಮಕ್ಕಳಿಗೆ ಸೂಕ್ತವಾದ ಈ ನೂತನವಾದ ಕಟ್ಟಡವನ್ನು ನೀಡಿ ಅವರಿಗೆ ವ್ಯವಸ್ಥೆ ಕಲ್ಪಿಸಬೇಕಾಗಿ ತಮಗೆ ತಿಳಿಸ್ತಾ ಇದ್ದೀವಿ.
ಬೇಗ
ಸಾಯೋದಿಲ್ಲ, ಗೋಡೆ ಬಿದ್ದು ಯಾವಾಗ ಬೀಳ್ತದೆ, ಯಾವಾಗ ಬೀಳ್ತದೆ ನೋಡಿ.
ಎಲ್ಲ ಗೊತ್ತಿದೆ, ಗಮನಕ್ಕಿದೆ.
ಈಗ ಅವ್ರು ಬೆಳಿಗ್ಗೆಯಿಂದ ಇದ್ದಾರೆ. ಈಗ ಅವ್ರು ತಿಂದ್ರ ಮಲಗಿದ್ರ ಬದುಕಿದಾರ ಇಲ್ಲ ಅಂತ ಯಾರು ಗೊತ್ತಿಲ್ಲ. ಹನ್ನೆರಡು ಗಂಟೆ ಆಗ್ತಿದೆ.
ಇವತ್ತು ನಮ್ಮ ಆಯೋಗದ ಅಧ್ಯಕ್ಷ ಬಂದಿದ್ರು, ಆ ಡ್ಯೂಟಿ ಇತ್ತು, ಹುಡುಗರು ಬರೋದು ನಮಗೆ ಗೊತ್ತಿರ್ಲಿಲ್ಲ. ಬಂದಿದ್ರು, ಎಲ್ಲ ಸಾಹೇಬ್ರ ಗಮನಕ್ಕಿದೆ, ಮೋದಿ ಅವ್ರ ಗಮನಕ್ಕೆ.
ಅಲ್ಲ ಸರ್, ಗಮನಕ್ಕಿದೆ.
ಜೆ ಡಿ ಅವ್ರಿಗೂ ಫೋನ್ ಮಾಡಿದಾಯ್ತು,
ಒಂದು ವರ್ಷದಿಂದನೂ ಶಾಸಕರು ಬರ್ಬೇಕು ಉದ್ಘಾಟನೆಗೆ, ಸಚಿವರು ಬರ್ಬೇಕು, ಉಸ್ತುವಾರಿ ಸಚಿವರು ಬರ್ಬೇಕು, ಈ ತರ ನೆಪ ಹೇಳ್ಕೊಂಡು ಹಂಗೆ ಬಿಟ್ಟಿದಿರಲ್ಲ ಸರ್ ಸ್ಕೂಲ್ ಬಿಲ್ಡಿಂಗ್.
ಸಚಿವರು ಬರಬೇಕು.
ಇಲ್ಲ, ಆಗುತ್ತೆ. ಅವ್ರು ಇನ್ನೂ ಹ್ಯಾಂಡ್ ಓವರ್ ಕೊಡಬೇಕು, ಬೀಗ ಕೊಟ್ಟಿಲ್ಲ. P W D P W P W D ಅವರು.
sir, ಈಗ hand over ಕೊಟ್ಟಿಲ್ಲ ಅಂತಂದ್ರೆ ಮಕ್ಕಳು ಅಲ್ಲಿ ಏನಾಗ್ಬೇಕು ಹೇಳಿ?
ವಿದ್ಯಾರ್ಥಿಗಳು, ಅಂಬೇಡ್ಕರ್ ಒಂದು ವಿದ್ಯಾರ್ಥಿಗಳು ಇಲ್ಲಿಂದ ಅಂದ್ರೆ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗೋದಕ್ಕಿಂತ ಮುಂಚೆ ಇಲ್ಲಿಂದ ಗಾಜಲ್ ದಿನ್ನೆಗೆ ಹೋಗ್ತಾರೆ.
ಹ್ಮ್
ಅಲ್ಲಿ ಸುಮಾರು ಎಂಟು ಕಿಲೋಮೀಟರ್ ವ್ಯಾಪ್ತಿ ಆಗುತ್ತೆ. ಅಂದ್ರೆ ಇಲ್ಲಿಂದ ಎಂಟು ಎಂಟು ಕಿಲೋಮೀಟರ್ ಆಗುತ್ತೆ.
ಅದೇ ಗೊತ್ತಿದೆ ಸಮಸ್ಯೆ ಅದು. ಹೌದು ಹೌದು.
ಪಾಪ ಅವ್ರಿಗೆ ಸರಿ ಸರಿ ಸಮಯಕ್ಕೆ ಸರಿಯಾಗಿ ಬಸ್ ಸಿಗಲ್ಲ.
ಬಸ್ ವ್ಯವಸ್ಥೆ
ಅಲ್ಲಿಂದ ಪಾಪ ಅವ್ರ ಕಾಲೇಜ್ ಬರ್ಬೇಕಂದ್ರೆ ಕಷ್ಟ. ಈಗ ಅಲ್ಲಿ ಮೇಲ್ಛಾವಣಿಗಳೆಲ್ಲ ಬೀಳ್ತಾ ಇದೆ. ಹುಡುಗರ ಹತ್ರ ವಿಡಿಯೋನು ಇದೆ, ಫೋಟೋಸ್ ಇದೆ, ವಿಡಿಯೋ ಇದೆ, ನೀವು ನೋಡಿದ್ರಿ ಈಗಾಗಲೇ ಫೋಟೋಸ್ ನೋಡ್ತಾ ಇದ್ದೀರಿ, ಓಕೆನಾ?
ಎಲ್ಲ ಕೊಟ್ಟಿದ್ದೀನಿ.
ಈಗ ಒಂದು ವರ್ಷ ಆಗಿದೆ ಈ ಬಿಲ್ಡಿಂಗ್ ರೆಡಿ ಆಗಿ, ಒಂದು ವರ್ಷ ಆಗಿದೆ. ಏನ್ ತೊಂದರೆ ಏನಿಲ್ಲ, ಬರೀ ಬೀಗ ತೆಗೆದ್ಬಿಟ್ಟು ಖಾಲಿ ಬೀಗ ತೆಗ್ದಿದ್ದಾರೆ. ನಾಯಿಗಳು ಇನ್ನೊಂದು ಮತ್ತೊಂದು ಪ್ರಾಣಿ ಪಕ್ಷಿಗಳು ಓಡಾಡ್ತಾ ಇದೆ. ಇದು ವಿದ್ಯಾರ್ಥಿಗಳು ಕಟ್ಟಿರುವಂತ ವಿದ್ಯಾರ್ಥಿ ನಿಲಯ ಇದು, ಅಂಬೇಡ್ಕರ್ ಒಂದಿದು.
ಮುನ್ನೂರು ಮುನ್ನೂರೈವತ್ತು ನಾನೂರು ಜನ ಇದ್ದಿದ್ದ ಮಕ್ಕಳು ಇವತ್ತು ಐವತ್ತು ಜನ ಮೂವತ್ತು ಜನಕ್ಕೆ ಬಂದು ನಿಂತಿದೆ.
ಹ್ಮ್ ಮೂವತ್ತು ಜನಕ್ಕೆ ನಿಂತಿದೆ, ದೂರ ಡಿಸ್ಟೆನ್ಸ್ ಇರೋದಕ್ಕೆ.
ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವಿದ್ಯಾರ್ಥಿ ನಿಲಯದಲ್ಲಿ, ಅಂಬೇಡ್ಕರ್ ಒನ್ ವಿದ್ಯಾರ್ಥಿ ನಿಲಯದಲ್ಲಿ ಮುನ್ನೂರ ಐವತ್ತರಿಂದ ನಾನೂರು ವಿದ್ಯಾರ್ಥಿಗಳಿದ್ದಿದ್ದ ಜಾಗ ಇದು. ಯಾಕೆಂದ್ರೆ ನಾನು ಇನ್ಕ್ಲೂಡಿಂಗ್ ನಾನು ಇಲ್ಲಿ ಓದಿರುವಂತ ವಿದ್ಯಾರ್ಥಿನೇ.
ನಾವು ಇದ್ವಿ,
ಹಂಗಾಗಿ ಈಗ ಐವತ್ತು ಜನಕ್ಕೆ ಬಂದು ನಿಂತಿದೆ. ಯಾಕೆ ಅಂದ್ರೆ ದೂರ ಅನ್ನೋ ಒಂದು ಕಾರಣದಿಂದ ಐವತ್ತು ಜನ ವಿದ್ಯಾರ್ಥಿಗಳು ಬಂದು ನಿಂತಿದೆ. ಈಗ ಅಲ್ಲಿ ಮೇಲ್ಛಾವಣಿ ಅದು ಇದು ಎಲ್ಲ ಬೀಳ್ತಾ ಇದೆ. ಅದರಲ್ಲಿ ಆರೋಗ್ಯ ಏನಾದ್ರು ತೊಂದರೆ ಆದ್ರೆ ಮಕ್ಕಳು ಪಾಪ ಎಂಟು ಕಿಲೋಮೀಟರ್ ಬರ್ಬೇಕು, ಅವ್ರ ಹತ್ರ ವೆಹಿಕಲ್ ಇದ್ರೆ ಯಾರನ್ನ ಕೇಳಬೇಕು, ಇಲ್ಲ ಆಟೋ ಹಿಡ್ಕೋಬೇಕು, ಬಸ್ ಹಿಡ್ಕೋಬೇಕು, ಏನಾರೆಲ್ಲ ಬರ್ಬೇಕು, ತೊಂದರೆ ಆಗ್ತಾ ಇದೆ.
ಯಾವ್ದೋ ಒಂದು ಅಧಿಕಾರಿ ಹೋಗಿ ನೋಡಲ್ಲ ಏನಾಗಿದೆ ಅಂತ.
ಈಗ ನಮ್ಮ ಜಂಟಿ ನಿರ್ದೇಶಕರಿಗೆ, ಇವರು ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ ಅವ್ರಿಗೆ, ಮತ್ತೆ ಇವರು ನಮ್ಮ ನಿಮ್ಗೆ ಅಂದ್ರೆ ತಾಲೂಕ್ ಸಮಾಜ ಕಲ್ಯಾಣ ತಾಲೂಕ್ ಆಫೀಸರ್ಗೆ ಎಲ್ರಿಗೂ ಪಾಪ ಮನವಿ ಪತ್ರ ಕೊಟ್ಟಿದ್ದಾರೆ ಹುಡುಗರು.
ತಾಲೂಕು
ನಮ್ಗೆ ಈ ಕೂಡ್ಲೆ ಈ ವಿದ್ಯಾರ್ಥಿ ನಿಲಯ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ನಾವಿಲ್ಲಿ ಬಂದಿರ್ತೀವಿ, ನಮ್ಗೆ ಕಾಲೇಜಿಗೆ ಹತ್ರ ಆಗುತ್ತೆ, ಬಸ್ ಸ್ಟ್ಯಾಂಡ್ ಹತ್ರ ಆಗುತ್ತೆ, ಎಜುಕೇಶನ್ ಮಾಡೋದಕ್ಕೂ ಹತ್ರ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಇದ್ರಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ ನಮ್ಮ ಜಂಟಿ ನಿರ್ದೇಶಕರು.
ಯಾವುದೇ ರೀತಿಯ ಸ್ಪಂದನೆ ಇಲ್ಲ.
ತಾರತಮ್ಯ ಮಾಡ್ತಾ ಇದ್ದಾರೆ. ಏನ್ ತಾರತಮ್ಯ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಗೆ ಇನ್ನ ಪಿ ಡಬ್ಲ್ಯೂ ಡಿ ಅವರು ಕೀ ಹ್ಯಾಂಡ್ ಓವರ್ ಮಾಡಿಲ್ಲ ಅಂತ. ಕೀ ಹ್ಯಾಂಡ್ ಓವರ್ ಮಾಡಿಲ್ಲ ಅನ್ನೋದು ಅದು ಸುಮ್ಮನೆ ಸುಳ್ಳು ನೆಪಗಳಷ್ಟೇ.
ನೆಪಗಳು.
ಈಗ ಕೀ ಹ್ಯಾಂಡ್ ಓವರ್ ಮಾಡಿಲ್ಲ ಅಂದ್ರೆ ಇವ್ರ ಅರ್ಜಿ ಕೊಡ್ಬೋದು. ಯಾರೋ ಜಂಟಿ ನಿರ್ದೇಶಕರು ಕೂಡ್ಲೆ ಕೊಡ್ರಪ್ಪ ನಮ್ಗೆ ಕೀ ಹ್ಯಾಂಡ್ ಓವರ್ ಮಾಡಿ ಅಂತ ಒಂದು ಅರ್ಜಿ, ಒಂದು ಲೆಟರ್ ಮಾಡಿ ಕೊಡ್ಬೋದು. ಕೊಟ್ರೆ ಅವರು ಏನಿದೆಯೋ ಅದು ಪ್ರೊಸೀಜರ್ ಪ್ರಕಾರ ಅವ್ರು ಕೀ ಕೊಡೋದು, ಅವರು ಇನ್ನ ಲೆಟರ್ ಮುಖಾಂತರ ತಿಳಿಸ್ತಾ ಇದ್ರು ತಮ್ಮ ಗಮನಕ್ಕೆ. ನೀವು ಬರೀ ಒಂದು ವರ್ಷದಿಂದ ಖಾಲಿ ಬಿಟ್ಕೊಂಡು ಬಂದ್ಬಿಟ್ರೆ ವಿದ್ಯಾರ್ಥಿಗಳು ಏನಾಗ್ಬೇಕು? ಹಾಗಾದ್ರೆ ಮೇಲ್ಛಾವಣಿ ಮೇಲೆ ಬಿದ್ರೇನು ನೀವು ಇದೇ ಸಬೂಬು ಹೇಳೋದು ನೀವು. ಹಾಗಾಗಿ ವಿದ್ಯಾರ್ಥಿಗಳು ಏನ್ ಬೆಳಿಗ್ಗೆ ಒಂಬತ್ತುವರೆಯಿಂದ ಇವತ್ತು ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲಣ್ಣ ನಾವು ಅಲ್ಲಿ ಹೋಗೋದಿಲ್ಲ ಅಂತ ಹೇಳಿದ್ರು.
ಹೋರಾಟ.
ನಮಗೂ ಒಂದು ಗಮನಕ್ಕೆ ತಂದ್ರು. ನಾವು ಬಹುಜನ ವಿಚಾರ ವೇದಿಕೆ ತಂಡದಿಂದ ಬಂದ್ರೆ ಒಂದು ಏಳೆಂಟು ಜನ ಹುಡುಗರು ಬಂದಿದ್ದೀವಿ, ನಾವು ವಿದ್ಯಾರ್ಥಿಗಳ ಪರವಾಗಿ ಬಂದಿದ್ದೀವಿ. ದಯಮಾಡಿ ಈ ಕೂಡ್ಲೆ ಅಧಿಕಾರಿಗಳು ಈ ಇವತ್ತೇ ಇಲ್ಲ ನಾಳೆ ಅದೇನಿದೆ ಪಿ ಡಬ್ಲ್ಯೂ ಡಿ ಅವ್ರ ಹತ್ರ ಮಾತಾಡಿ ಈ ಕೂಡ್ಲೆ ಕೀ ಕೊಡ್ಸಿದ್ರೆ ವಿದ್ಯಾರ್ಥಿಗಳು ಇಲ್ಲಿ ಇವಾಗಿರೋ ಐವತ್ತು ಜನದ ಜೊತೆಗೆ ಇನ್ನೂ ಒಂದ್ ಮುನ್ನೂರು ಜನ ವಿದ್ಯಾರ್ಥಿಗಳು ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಅನ್ನೋದು ನಾನು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ ಸರ್.
ಹೌದು.
ಹೌದು.
ಏ ಅದೇನೇನು
ಈಗ ಈ ಏನು ಅಂಬೇಡ್ಕರ್ ಹಾಸ್ಟೆಲ್ಗೆ ಸಂಬಂಧಪಟ್ಟಂತೆ ಈಗ ನಮ್ಮ ಆ, ಇದು ಬಹುಜನ ಸಮಾಜ ವೇದಿಕೆಯ ಅಧ್ಯಕ್ಷರುಗಳು ಮತ್ತು ಪದಾಧಿಕಾರಿಗಳು ನಮ್ಮ ಗಮನಕ್ಕೆ ತಂದಿರೋ ವಿಷಯ ಇದು. ಆಗಾಗ್ಲೇ ಹಳೆಯ ವಿಷಯ ಇದು. ಮೂರು ತಿಂಗಳಿಂದನೇ ಈ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿದೆ. ಇದನ್ನ ನಾವು ನಮ್ಮ ಶಾಸಕ ಸ್ಥಳೀಯ ಶಾಸಕರ ಗಮನಕ್ಕೆ ಮತ್ತು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮತ್ತು ಎಲ್ಲ ಜನಪ್ರತಿನಿಧಿಗಳ ಗಮನಕ್ಕೆ ಇದು ಇದೆ. ಇದು ಸಮಸ್ಯೆ ಏನು ಅಂತ ಗೊತ್ತಿದೆ. ಕಳೆದ ಎಂಟನೇ ತಾರೀಕಿಗೆ ಇದರ ಉದ್ಘಾಟನೆಯನ್ನ ನಿಯಮಾನುಸಾರ ಮಾಡಬೇಕು ಅಂತೇಳಿ ನಮ್ಮ ಶಾಸಕರು ಮತ್ತು ನಮ್ಮ ಮೇಲಧಿಕಾರಿಗಳು ನಮಗೆ ಸೂಚನೆ ಕೊಟ್ಟಿದ್ರು. ಆ, ಸಣ್ಣ ಪುಟ್ಟ ತಾಂತ್ರಿಕ ಸಮಸ್ಯೆಯಿಂದ ನಾವು ಲಾಸ್ಟ್ ಎಂಟನೇ ತಾರೀಕು, ಈ ತಿಂಗಳು ಎಂಟನೇ ತಾರೀಕು ಓಪನ್ ಮಾಡೋಕ್ಕಾಗಲಿಲ್ಲ. ಆ, ಇವತ್ತೇನು ಈ ಪ್ರಕ್ರಿಯೆ ನಡೆದಿದೆ, ಇದನ್ನ ನಾನು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಬೇಗನೆ ಈ ವಿದ್ಯಾರ್ಥಿನಿಲಯಗಳಿಗೆ ಉಪಯೋಗಕ್ಕೆ ಈ ಕಟ್ಟಡವನ್ನ ಕೊಡೋದಕ್ಕೆ ಕ್ರಮ ವಹಿಸ್ತೀವಿ ಅಂತೇಳಿ ಈ- ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಹೇಳೋದಕ್ಕೆ
ಅಲ್ಲಿವರೆಗೂ ವಿದ್ಯಾರ್ಥಿಗಳು ಇಲ್ಲೇ ಇದ್ದಾರೆ.
ಇಲ್ಲೇ ಇರ್ತೀವಿ ಸರ್, ಅಲ್ಲಿಗಂತೂ ಹೋಗೋದಿಲ್ಲ, ನಾವ್ ಇಲ್ಲೇ ಇರ್ತೀವಿ.
ಆಯ್ತು, ನಾನು ಸಾಹೇಬ್ರ ಗಮನಕ್ಕೆ ತರ್ತೀನಿ.
ಸತ್ರು ಇಲ್ಲೇ ಸತ್ತೀವಿ, ಬದುಕರು ಇಲ್ಲೇ ಸಾಯ್ತೀವಿ.
ಹೌದು.